ನಮಸ್ತೆ ಸರ್.
ನಮಸ್ತೆ ಸರ್.
ಹ್ಞೂ, ನಮಸ್ತೆ ನಮಸ್ತೆ ಮಕ್ಕಳೇ. ಗಣರಾಜ್ಯೋತ್ಸವ ಮುಗೀತು, ಆಮೇಲೆ ಭಾನುವಾರದ ರಜೆ ಮುಗೀತು. ಒಂದೂವರೆ ದಿನ ರಜೆ ಇತ್ತು. ಈ ರಜೆಯಲ್ಲಿ ನಾನು ನಿಮಗೆ ಬರೆಯೋಕ್ಕೆ ಹೋಮ್ವರ್ಕ್ ಕೊಟ್ಟಿದ್ದೆ ಅಲ್ಲ, ಈ ಹೋಮ್ವರ್ಕ್ ಯಾರೆಲ್ಲ ಮಾಡಿದ್ದಾರೆ ಕೂತ್ಕೊಳ್ಳಿ, ಯಾರು ಮಾಡಿಲ್ಲ ಅವರು ನಿಂತ್ಕೊಂಡೇ ಇರಿ. ಇಲ್ಲಿ ಬನ್ನಿ, ಇಲ್ಲಿ ಮುಂದೆ ಬನ್ನಿ. ಯಾರು ಹೋಮ್ವರ್ಕ್ ಮಾಡಿಲ್ಲ ಇಲ್ಲಿ ಬನ್ನಿ.
ಅಯ್ಯಯ್ಯ, Homework sir? First attendance attendance ಹಾಕಿ ಸರ್, ಆಮೇಲೆ ಹೋಮ್ವರ್ಕ್ ತಗೊಳ್ಳಿ. ಆ, ಇವತ್ತು ಯಾರು ಬಂದಿದ್ದಾರೆ, ಯಾರು ಬಂದಿಲ್ಲ ಎಲ್ಲ ಗೊತ್ತಾಗ್ಬೇಕಲ್ಲ. ಫಸ್ಟ್ ಅಟೆಂಡೆನ್ಸ್ ಹಾಕಿ ನೀವು.
ಏ ರಾಜು, ನೀನು ನನಗೆ ಬುದ್ಧಿ ಹೇಳ್ಬೇಡ. ಫಸ್ಟ್ ಅಟೆಂಡೆನ್ಸ್ ತಗೊಳ್ಬೇಕಾ, ಹೋಮ್ವರ್ಕ್ ನೋಡ್ಬೇಕಾ, ಏನು ಮಾಡ್ಬೇಕಂತ ನನಗೆ ಚೆನ್ನಾಗಿ ಗೊತ್ತಿದೆ. ಯಾರು ಹೋಮ್ವರ್ಕ್ ಬರ್ದಿಲ್ಲ ಬನ್ನಿ ಇಲ್ಲಿ ಮುಂದೆ ಬನ್ನಿ. ಹಾಂ, ನಾನು ಜಾಸ್ತಿ ಹೊತ್ತು ವೇಟ್ ಮಾಡಲ್ಲ, ಬಂದರೆ ಆಯ್ತು. ಆಮೇಲೆ ಮತ್ತೆ ನನಗೆ ಗೊತ್ತಾಗಿದ್ರೆ ಅಲ್ಲ, ಆ ನಾನು ಏನು ಮಾಡ್ತೀನಿ ಅಂತ ನನಗೇನೆ ಗೊತ್ತಿಲ್ಲ. ನೋಡಿ ಮಕ್ಕಳೇ, ಯಾರು ಹೋಮ್ವರ್ಕ್ ಮಾಡಿಲ್ಲ ಬನ್ನಿ, ಬೇಗ ಬನ್ನಿ ಇಲ್ಲಿ.
ಬಂದೆ ಬಂದೆ ಆ, ಬಂದೆ ಸರ್. ಸರ್, ನಾನು ಹೋಮ್ವರ್ಕ್ ಬರ್ದಿಲ್ಲ ಸರ್. ನನಗೆ ಹೊಡಿಬೇಡಿ ಆಯ್ತಾ? ನೀವು ಹೇಳಿದ್ದೀರಾ ಇಲ್ಲಿ ಮುಂದೆ ಬಂದರೆ ಹೊಡಿಯಲ್ಲ, ಆ, ಬ- ಮತ್ತೆ ಆಮೇಲೆ ಗೊತ್ತಾಗಿದ್ರೆ ಹೊಡಿತೀನಿ ಅಂತ ಹೇಳಿದ್ದೀರಾ. ಅದಕ್ಕೆ ನಾನು ಇಲ್ಲಿ ಎದ್ದು ಬಂದಿದ್ದೀನಿ ಸರ್. ಸರ್, ನಾನು ಹೋಮ್ವರ್ಕ್ ಮಾಡಿಲ್ಲ ಸರ್. ಹೊಡಿಬೇಡಿ, ನನಗೆ ಹೆದರಿಕೆ ಆಗ್ತಿದೆ.
ಓಹೋ ಹೋ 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 ಹೋ, ನೀನು ಹೋಮ್ವರ್ಕ್ ಮಾಡಿಲ್ಲ, ಹಂಗಾಗಿ ಅಟೆಂಡೆನ್ಸ್ ಹಾಕಿ ಅಂತ ಹೇಳಿದ್ದು ಮೊದಲು. ನನ್ನ ಮಗನೇ, ಯಾಕೋ ಯಾಕೆ ಹೋಮ್ವರ್ಕ್ ಮಾಡಿಲ್ಲ? ಹಾ, ನಿನ್ನೆ ರಜೆ ಇತ್ತು, ಮೊನ್ನೆ ಅರ್ಧ ಅರ್ಧ ದಿನ ರಜೆ ಇತ್ತು, ಏನ್ ಮಾಡಿದ್ಯಾ? ಹಾ, ರಜೆ ಪೂರ್ತಿ ಏನ್ ಮಾಡಿದ್ಯಾ? ಹ್ಮ್
ಸರ್, ಏನ್ ಸರ್ ನೀವು? ನಾನು ಹೇಳ್ತೀನಿ ಕೇಳಿ, ಹೊಡಿಬೇಡಿ ಆಯ್ತಾ? ಏನಿದೆ ನಾನು ಅದೇ ಹೇಳ್ತೀನಿ. ಹ್ಮ್. ಏನ್ ಗೊತ್ತಾ, ನೀವು ರಜೆ ಏನ್ ಮಾಡ್ದೆ ಅಂತ ಹೇಳ್ತೀರಾ. ನಮಗೆ ರಜೆ ಕೊಡೋದು ಯಾಕೆ ಹೇಳಿ? ಒಂಚೂರು ಆರಾಮಾಗ್ಲಿ, ಮೈಂಡ್ ಫ್ರೆಶ್ ಆಗ್ಲಿ ಅಂತ. ಆ, ಇಲ್ಲಿ ನೋಡಿದ್ರೆ ರಜೆಯಲ್ಲಿ ಕೂಡ ಹೋಮ್ವರ್ಕ್ ಕೊಡ್ತಾರೆ. ಶಾಲೆ ಇದ್ದಾಗ್ಲೂ ಹೋಮ್ವರ್ಕ್ ಬರಿಬೇಕು ದಿನ. ಆ, ಮತ್ತೆ ರಜೆ ಬರುತ್ತೆ ಅಲ್ಲ, ಆ, ಸಿಗೋದು ವಾರದಲ್ಲಿ ಒಂದಿನ, ಒಂದ್ ಅರ್ಧ ಒಂದೂವರೆ ದಿನ ರಜೆ. ಆ, ಈ ರಜೆಯಲ್ಲಿ ಕೂಡ ಹೋಮ್ವರ್ಕ್ ಕೊಡ್ತೀರಲ್ಲ ನೀವು. ಆ, ಮತ್ತೆ ರಜೆ ಕೊಡೋದು ಯಾಕೆ ನೀವು? ನಾವು ಶಾಲೆಗೆ ಬರ್ತೀವಿ, ಬೇಡ ನಮ್ಗೆ ರಜೆ. ಆ, ಮನೆಯಲ್ಲಿ ಕೂತ್ಕೊಂಡು ಮತ್ತೆ ಬರಿಬೇಕಾ? ನಾವು ಫ್ರೆಂಡ್ಸ್ ಜೊತೆಯಲ್ಲಿ ಎಲ್ಲ ಆಡಕ್ ಹೋಗ್ಬಾರ್ದಾ? ಆ.
ಆ, ಅದೇ ಸರ್, ನಾನು ಫ್ರೆಂಡ್ಸ್ ಜೊತೆ ಎಲ್ಲ ಆಟ ಆಡಕ್ ಹೋಗಿದ್ದೆ, ಬರೆಯಕ್ಕೆ ಟೈಮೇ ಸಿಕ್ಕಿಲ್ಲ.
ಇವನಿಗೆ ಬರೆಯಕ್ಕೆ ಟೈಮ್ ಸಿಕ್ಕಿಲ್ಲ ಅಂತೆ. ಆ ಹಂಗಾದ್ರೆ ಈಗ ಇವನ್ ನಮ್ಗೆ ಬುದ್ಧಿ ಹೇಳ್ತಾನೆ ಅಲ್ಲ? ಆ, ರಜೆ ಯಾಕೆ ಕೊಡೋದು? ರಜೆಯಲ್ಲಿ ಹೋಮ್ವರ್ಕ್ ಬರೆಯೋಕ್ಕಾಗಲ್ಲ, ಹ್ಮ್, ಶಾಲೆ ಇದ್ದಾಗ ಮಾತ್ರ ಹೋಮ್ವರ್ಕ್ ಕೊಡಬೇಕು, ಹಂಗೆ ಹಿಂಗೆ ಅಂತ. ನನ್ನ ಮಗನೇ, ನಿಮ್ಗೆ ಹಿಂಗೆ ಬಿಟ್ಬಿಟ್ಟಿದ್ರೆ ಅಲ್ಲ ಏನಿಲ್ಲ, ಸೋಮಾರಿ ಸೋಮಾರಿಗಳಾಗ್ತೀರ ನೀವು. ಆ ನಿಂದು ಪನಿಷ್ಮೆಂಟ್ ಏನಂದ್ರೆ, ನಾನು ನಿಮ್ಗೆ ಹೊಡೆಯಲ್ಲ ಅಂತ ಹೇಳಿದ್ದೆ ಅಲ್ಲ, ಆ, ಈ ಮಾತು ನಾನು ಇಟ್ಕೊಂಡು ನಿನಗೆ ಪನಿಷ್ಮೆಂಟ್ ಏನು ಕೊಡ್ತೀನಿ ಅಂದರೆ, ಏನು ಹೋಮ್ವರ್ಕ್ ಕೊಟ್ಟಿದ್ದೆ ನಾನು ನಿನಗೆ? ಹಾಂ, ನಿನ್ನೆ ಏನೆಲ್ಲ ಹೋಮ್ವರ್ಕ್ ಕೊಟ್ಟಿದ್ದೆ? ಇಂಗ್ಲೀಷ್ ಕಾಪಿ ರೈಟಿಂಗ್, ಆಮೇಲೆ ಮ್ಯಾಥ್ಸ್, ಇದು ಅದಕ್ಕೆ ಏನು ಟೇಬಲ್ಸ್ ಟೇಬಲ್ಸ್ ಮ್ಯಾಥ್ಸ್ ಟೇಬಲ್ಸ್ ಒಂದರಿಂದ ಇಪ್ಪತ್ತಂಕ. ನಾನು ಹೇಳಿದ್ದು ಒಂದರಿಂದ ಹತ್ತು ಅಂಕ, ಹತ್ತು ಅಂಕ ನಿನ್ನೆ. ಹಾಂ, ನಿನಗೆ ಎಲ್ಲ ಡಬಲ್ ಡಬಲ್, ಒಂದರಿಂದ ಇಪ್ಪತ್ತಂಕ ಬರೀ. ಮತ್ತು ಇಂಗ್ಲೀಷ್ ಇದೆಯಲ್ಲ, ಇಂಗ್ಲೀಷ್ ಕಾಪಿ ರೈಟಿಂಗ್ ಎರಡು ಪೇಜ್ ಹೇಳಿದ್ದು ನಾನು, ಈಗ ಐದು ಪೇಜ್, ಐದು ಪೇಜ್ ಬರ್ಕೊಂಡು ಬಾ, ಇಲ್ಲಾಂದ್ರೆ ನೋಡಿ ನಿನಗೆ ಏನು ಮಾಡ್ತೀನಿ ಅಂತ ಮಗನೇ.
ಅಯ್ಯಯ್ಯೋ, ಡಬಲ್ ಪನಿಷ್ಮೆಂಟ್, ಡಬಲ್ ಡಬಲ್ ಬರಿಬೇಕಾ? ಏ ಸರ್, ಇದು ನ್ಯಾಯ ಅಲ್ಲ, ಇದು ಅನ್ಯಾಯ ಇದು. ಇದೆಲ್ಲ ರೂಲ್ಸ್ ಅಲ್ಲಿ ಇಲ್ಲ. ಆ, ಆ, ನಂಗಾಗಲ್ಲ, ಅಮ್ಮ, ಅಷ್ಟೆಲ್ಲ ಬರೆಯಕ್ಕಾಗಲ್ಲ ಸರ್. ರಜೆ ಇದ್ದಾಗನೇ ಬರೆಯಕ್ಕಾಗಿಲ್ಲ. ಈಗ ಆ, ಇವತ್ತು ಶಾಲೆ ಬಿಟ್ಟ ಮೇಲೆ ನಾನು ಏನು ಇಡೀ ರಾತ್ರಿ ಮಲ್ಗದ್ ಬೇಡ, ಇವ ಇಡೀ ರಾತ್ರಿ ಕುತ್ಕೊಂಡು ಬರಿಬೇಕಾ? ಆ, ಆಗಲ್ಲ ಸರ್, ಸ್ವಲ್ಪ ಕಡಿಮೆ ಮಾಡಿ ಸರ್.
ಏ, ಕಡಿಮೆ ಗಿಡಿಮೆ ಏನಿಲ್ಲ, ನಿನ್ ಪನಿಷ್ಮೆಂಟ್ ಅದು. ನೀನು ಮಲ್ಕೊಂಡು ಬರೀ, ಎತ್ಕೊಂಡು ಬರೀ, ಏನಾದರೂ ಮಾಡು, ಅದೆಲ್ಲ ನಂಗೆ ಸಂಬಂಧ ಇಲ್ಲ. ನಾಳೆ ಬರುವಾಗ ಹೋಮ್ವರ್ಕ್, ಕಾಪಿ ರೈಟಿಂಗ್ ಎಲ್ಲ ಕಂಪ್ಲೀಟ್ ಇರ್ಬೇಕು. ಇಲ್ಲ ಅಂದ್ರೆ ನೋಡು, ನಿನ್ನ ಅಮ್ಮನಿಗೆ ಅಪ್ಪನಿಗೆ ಎಲ್ಲ ಇಲ್ಲಿ ಕರ್ಸ್ಕೊಂಡು ನಾನು ನಿನ್ನ ಬಗ್ಗೆ ಎಲ್ಲ ಹೇಳ್ತೀನಿ ನನ್ನ ಮಗನೇ. ಹ್ಮ್, ಏನು ಬರ್ಕೊಂಡು ಬರ್ತೀಯಾ ಇಲ್ಲ?
ಹ್ಞೂ ಸರ್, ಬರ್ಕೊಂಡು ಬರ್ತೀನಿ, ಹ್ಮ್, ಬರ್ಕೊಂಡು ಬರ್ತೀನಿ. ಅಮ್ಮನ್ ಮತ್ತೆ ಅಪ್ಪನಿಗೆ ಕರಿಬೇಡಿ, ನಾನು ಬರಿತೀನಿ. ಅಜ್ಜಜ್ಜ ಫ್ರೆಂಡ್ಸ್, ನನ್ನ ಕತೆ ಮುಗೀತು. ಇದ್ರ ಮುಂದೆ ಏನಾಗುತ್ತೆ ಅಂತ ನಾವು ನೆಕ್ಸ್ಟ್ ಪಾರ್ಟಲ್ಲಿ ನೋಡೋಣ, ಆಯ್ತಾ? ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನೀವು ಇನ್ನೂ ಕೂಡ ನಮ್ಮ ಮಲ್ನಾಡ್ ಮಕ್ಕಳು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಬೇಗ ಸಬ್ಸ್ಕ್ರೈಬ್ ಮಾಡಿ. ನಾವು ಸಿಗೋಣ ಮುಂದಿನ ಭಾಗದಲ್ಲಿ. Tata, bye bye, see you, take care.